ನನ್ನ ಮುದ್ದು ಕಂತೀನಿ ಎಷ್ಟು ದೊಡ್ಡವಳಾಗ್ಬಿಟ್ಟವಳಮ್ಮ. ಹಾಂ ಚಿನ್ನಿ, ಇವತ್ತೇನೇನು ಹೇಳ್ಕೊಟ್ಟಮ್ಮ ಸ್ಕೂಲಾಗೆ?
ಅಮ್ಮ, A for apple, B for ball ಎಲ್ಲ ಹೇಳುತ್ತಾರೆ ನಂಕಮ್ಮ. ಅಮ್ಮ, ಇವತ್ತು ನಾನು ಮಿತ್ತತ್ತೆಯ ನಮ್ಮ ಅಮ್ಮನ ಹೆಸರು ಹೆಂಗೆ ಬರೆಯೋದು ಅಂತ ಹೇಳ್ಕೊಂಡು ಬಂದಿನಿ ನಾನು.
ಹೌದಾ ಮುದ್ದುಕಂದ, ಹೆಂಗೆ ಬರೆಯೋದು ಅಮ್ಮನ ಹೆಸರು?
H A V I T H R I, Savitri.
ಓಹೋ, ಇದೇ ಇದು ಇಂಗ್ಲೀಷ್ ಅದ?
ಹ್ಞೂ ಅಮ್ಮ, ಹಿಂದಿ ಜಾಗ. ಹ್ಞೂ, H A V I T H R I, Savitri.
ಅಮ್ಮಮ್ಮಮ್ಮ, ನನ್ನ ಮುದ್ದು ಬಂಗಾರಕ್ಕೆ ಏನೇನು ಬಂದ್ಬಿಡ್ತೈತಮ್ಮ. ಓ, ಎಷ್ಟು ಬುದ್ಧಿನಮ್ಮ ನನ್ನ ಮಗುಕ.
ಆಮೇಲೆ ಅಪ್ಪನ ಹೆಸರು ತಿತಾನು, T H I K O N N A, ತಿತಾನು.
ಓಹೋ, ಆದಿಶಂಕರನಿಗೆ ಹೇಳಮ್ಮ.
A D H I H H A N K A R, Adisankar. ನಾಮಣ್ಣ R A M U, ನಾಮು. ಅಂತತಿ A N B U J I, ಅಂತತಿ. ಚೋಪತಾತ H A D H A H H I V A P P A, Talatiwappa.
ಓಹೋ, ಎಷ್ಟು ಕಲ್ಕೊಂಬಿಟ್ಟದಮ್ಮ ನನ್ನ ಮುದ್ದು ಬಂಗಾರಿ. ಅಯ್ಯೋಯ್ಯೋ, ಏನಮ್ಮ ಇದು, ಇಷ್ಟು ಬುದ್ಧಿ ಇದಕ್ಕೆ?
ಅಮ್ಮ, ಇಷ್ಟಿನಾಗ ನಾನೇ ಎಲ್ಲರ ಎತ್ತಳು ಬೋನ ಮೇಲೆ ಬಡಿಯೋದು ಮಿತ್ತು ಊಟ ತಿನ್ನಕ ಓದಾಡಲ್ಲ. ಅವಾಗ ಹೇಳ್ತಾಳೆ, ಜಾನು ನೀನು ಮಕ್ಕಳನ್ನೆಲ್ಲ ನೋಡ್ಕೊಬೇಕಮ್ಮ, ನಾನು ಊಟ ತಿನ್ನುತ್ತ ಬಡವರ್ಕುನು ಯಾರು ಗಲಾಟೆ ಮಾತಾಡೋ ಅವಳು ಎತ್ತಡೆಲ್ಲ ಬೋಲ ಮೇಲೆ ಬರೀಬೇಕು ಅಂತ ಹೇಳ್ತಾಳೆ. ಅವಾಗ ನಾನೇ ಬರಿತೀನಮ್ಮ.
ಓಹೋ, ಹಂಗಾದ್ರೆ ನಮ್ಮ ಮಗು ಸ್ಕೂಲೆಲ್ಲ ನೋಡ್ಕೊಂತದೆ ನನ್ನ ಮುದ್ದು ಬಂಗಾರಿ. ಎಷ್ಟು ಚೆನ್ನಾಗಿ ಓದ್ತದಮ್ಮ ನನ್ನ ಮುದ್ದು ಬಂಗಾರು.
ಅಮ್ಮ, ನಾನು ಬೊಟ್ಟು ಎಕ್ಕೋಗ ಕಾಯಿ ತುಳುಗುತ್ತಮ್ಮ.
ಯಾಣಕ್ಕೆ ಹೋಗ ಕಾಲು ತಗುಲ್ತ ಮಗ್ನೆ?
ಹ್ಞೂ, ಹಬ್ಬ ಆಗುತ್ತೆ ನಂಕ.
ಅಯ್ಯೋ, ಎಂತ ಕೆಲಸ ಆಗುತ್ತಮ್ಮ ನನ್ನ ಮುದ್ದು ಬಂಗಾರಕ್ಕ. ಇವತ್ತು ಯಾಕಮ್ಮ ದ್ವಾಸೆ ಎಲ್ಲ ತಿಂದೇ ಇಲ್ಲ, ವಾಪಸ್ ತಂದಿದ್ಯಾ?
ನಮ್ಮಂದು ಮಾಡಿ ತಂದಿಲ್ಲ ಅಮ್ಮ, ಅವಳು ಕೊಟ್ಟಳ. ಅಡಗ ನಚ್ಚಿ ತಿನ್ನಲ್ಲ, ಇದು ನಚ್ಚಿ ತಿನ್ನೆ. ಅದಕ್ಕೆ ಹೊಟ್ಟೆ ತುಂಬ ಗಣೇಶ ಹೊಟ್ಟೆ ಬಂದ್ಬಿಟ್ಟೆ ನಂಕ.
ಓಹೋ, ಗಣೇಶ್ ನಟ್ಟೆ ಬಂದ್ಬಿಡ್ತಾ?
ಅಮ್ಮ, ಗಣೇಶ ಹಬ್ಬ ಬಂದಿತ್ತು. ಹ್ಞೂ.
ಹ್ಞೂ ಮಗ್ನೆ, ಬಂದ್ಬಿಡ್ತು ಗಣೇಶನಬ್ಬ.
ಬಂಬುತ್ತು ಬಂಬುತ್ತು, ಹಬ್ಬ ಬಂಬುತ್ತು.
ಅಮ್ಮ ಅಂತದೆಯಲ್ಲ ಗುಣತಿಯಲ್ಲ.
ದೊಡಮ್ಮ ಅವ್ರ ಮನೆಗೆ ಹೋಗೋರಮ್ಮ, ಬರ್ತಾರೆ.
ನಾಳೆ ಹೋಯ ಬರ್ತಾ ಅಮ್ಮ?
ನಾವು ಇನ್ನೊಂದು ದಿವಸ ಹೋಗೋಣ, ಇನ್ನೊಂದು ದಿವಸ ಹೋಗೋಣ ನಾವು.
ಸಾವಿತ್ರಮ್ಮ, ಬ್ಯಾಗ್ ಎಲ್ಲಿಕ್ಕಿದ್ಯಮ್ಮ?
ಮವ ಅಲ್ಲೇ ಸೋಫಾ ಮೇಲೆ ಇಕ್ಕಿದ್ದೀನಿ.
ಐ ತಾತ, ತಾತ.
ಓ ಏನಮ್ಮ, ದೇವಸ್ಥಾನಕ್ಕೆ ಬರ್ತೀಯಮ್ಮ ಜಾನು?
ಬರ್ತೀನಿ ನಾನು ತಾತ.
ಹ್ಞೂ ಬಾ ಹೋಗೋಣ.
ನಾನು ಬಾಳ ಕಂತೀನಿ ಕೊರೆ ತಾತ.
ಬೇಡ ಬಾಮ್ಮ, ಬ್ಯಾಗು ನಾನು ಎತ್ಕೊಂತೀನಿ ಬಾರಮ್ಮನೆ, ಹೋಗೋಣ ಬಾ. ಸರಮ್ಮ, ಇಬ್ಬರು ಓಡ್ ಬರ್ತೀರಿ?
ಸರಿ ಮವ ಆಯ್ತು.
ನಿಧಾನಕ್ಕೆ ನಡಿಯಮ್ಮ, ನಿಧಾನಕ್ಕೆ ನಡಿ.
ಓ ಎತ್ತ ಹೋತವ್ರ ತಾತನ ಮೊಮ್ಮಗಳು ಸಾವಿತ್ರಮ್ಮ? ಓ ದೇವಸ್ಥಾನಕ್ಕೆ ಹೋತವ್ರಮ್ಮ. ಯಾವ ದೇವಸ್ಥಾನ? ನಮ್ಮ ಮನೆ ದೇವ್ರು ನಾಗಪ್ಪನ ದೇವಸ್ಥಾನ. ಇಲ್ಲೇ ನಮ್ಮ ತೋಟದ ಮೇಲದೆ ನಮ್ಮ ಮಾವನೇ ಪೂಜೆ ಮಾಡೋದು, ಪೂಜೆ ಮಾಡ್ಕೊಂಬರ್ತೀನಿ ಅಂತ ಓದ್ತಾವ್ರೆ. ಓ ಹೌದಾ? ಓ ಸರಿ ಸರಮ್ಮ. ಏನು ವಿಗ್ರಹ ಇಕ್ಕಿದ್ದೀರಾ ಏನು? ಅದು ಏನನ್ನೋದು ತಿಳಿದು, ಆ ದೇವಸ್ಥಾನ ಹೆಂಗ್ ಬಂತು ಅನ್ನೋದು ತಿಳಿದು. ನಮ್ಮ ಮಾವನು ದೇವಸ್ಥಾನ ಕಟ್ಟಿಸ್ಬೇಕು ಅಂತ ಅನ್ಕೊಂಡಿದ್ದಿದ್ದು. ಒಂದ್ ದಿವಸ ಹಿಂಗೆ ಓದ್ತಾ ಇದ್ರೆ ಆ ಕಡೆಗೆ ಏನೋ ಕಲ್ಲು ಮಾಳಿಗೆ ಹಂಗೆ ಕಾಣಿಸುತ್ತೆ, ಅಂದ್ರೆ ಮಂಟಪ ಹಂಗೆ. ಏನಿರ್ಬೋದು ಇದು, ಎಂದೂ ಇಲ್ಲಲ್ಲ ಅಂತ ಹೇಳ್ಬಿಟ್ಟು ಹೋಗು ನೋಡಿದ್ರೆ ಏನ್ ಸಾಕ್ಷಾತ್ ಆ ನಾಗಪ್ಪನೇ ಕೂತವನಂತೆ. ಅದಕ್ಕೆ ಆವತ್ತಿನಿಂದಾನು ಹೋಗಿ ನಮ್ಮ ಮಾವನ್ ಪೂಜೆ ಮಾಡ್ಕೊಂಬರ್ತಾನೆ. ಊರವ್ರು ಯಾರನ್ನ ಹೋಗಿ ಪೂಜೆ ಮಾಡ್ಕೊಂಬರ್ತಾರೆ. ಓ ಸರಿ ಸರಿ, ಒಂದ್ ದಿವಸ ನಾನು ಕರ್ಕೊಂಡೋಗಮ್ಮ. ಈ ಸತಿ ನಾವು ಹೋಗೋ ಕರ್ಕೊಂಡೋಗ್ತೀರಿ ಹೇಳಮ್ಮ. ಏನ್ ಬೆಳಗ್ಗೆಯಿಂದ ಈಚೆಗೆ ಬಂದಿಲ್ಲ, ಮಗನ್ ಬಂದವನಂತೇನೋ ಅಡ್ಗೆ ಮಾಡ್ಕೊಂಡಿದ್ದದ ಹೆಂಗೆ? ಹಂಗೇನಿಲ್ಲಮ್ಮ, ದೊಡ್ಡವನ್ ಬಂದವನ ಚಿಕ್ಕವನ್ ಬಂದಿಲ್ಲ, ಸುಮ್ಮನೆ ಹಿಂಗೆ ಮಾತಾಡ್ಕೊಂಡಿದ್ದೆ. ಬಂದಿದ್ನಿ ಒಂದ್ ಎರಡು ಮೂರು ಸತಿ. ನಿಮ್ ಗುಂಡಮ್ಮನ ಇದ್ದಿದ್ರೆ ಈಚೆ ಕುತ್ಕೊಂಡಿರೋಳು, ಎಲ್ಲ ನೀನ್ ಒಳಗೆ ಕೆಲಸ ಸರತ್ತದ. ಗೀತಾ ಇರ್ತದ್ಲ, ಗೀತನ ಇವಾಗ ತೋಟಾಗು ಏನು ಕೆಲಸ ಇಲ್ಲ ನಮ್ಮ ಅಷ್ಟೊತ್ತು ಮಲ್ಕೊಂತೀನಕ್ಕ ಅಂದ್ಲು. ಮಲ್ಕ ಹೋಗಮ್ಮ ಅಂದೆ. ನಾನು ಮಗುನ ಆಟ ಆಡ್ಸ್ಕೊಂಡು ಕುತ್ಕೊಂಡಿದ್ನಿ. ಬಾ ಮ ಕೂತ್ಕೋ ಬಾ.
ಹ್ಞೂ ನಡಮ್ಮ.
ಸ್ವಾಮಿ ಕಾಪಾಡಪ್ಪ ಸ್ವಾಮಿ. ತಾತ ಅಲ್ಲಾರು ಅಲ್ಲಾರು ತಿರ್ಗಾ ಕೆತ್ತಡ ಕೆತ್ತಡ ತಾತ.
ಇದೇನಿದು, ಎಂದೂ ಇಲ್ಲಲ್ಲ. ಈ ವಜ್ರ ಎಲ್ಲಿಂದ ಬಂತು? ಯಾವಾಗನ ಬರಲಿ, ಯಾರನ ಒಬ್ಬರು ಪೂಜೆ ಮಾಡ್ಕೊಂಡು ಹೋಗಿ ಇರ್ತಾರಲ್ಲ. ಹಾಂ, ಈ ಹೂವು ನಾನು ಬಂದಾಗೆಲ್ಲ ಇರ್ತದೆ, ಒಣಗೋದೇ ಇಲ್ಲ. ಅಲ್ಲ, ಈ ಕಲ್ಲು ಹೆಂಗೆ ಬಂತು? ನಾವು ಅವತ್ತು ಪೂಜೆ ಮಾಡಿದಾಗ ಈ ಕಲ್ಲು ತಲೆ ಮೇಲೆ ಇರಿಲ್ಲಲ್ಲ.
ತಾತ ನೂರು ನೂರು ತಿರುಗ ಕೆತ್ತಡ ಕೆತ್ತಡ.
ಹಾಂ, ಏನಿದು ವಿಚಿತ್ರ, ಏನಿರ್ಬೋದಿದು? ಏನು ನಂಗೆ ತಲೆನೇ ಓಡ್ತಾ ಇಲ್ಲಲ್ಲ. ಹಾಂ, ಇದ್ದಕ್ಕಿದ್ದಂಗೆ ಈ ಅಪ್ಪನ ಬಂದು ಇಲ್ಲಿ ವಾಸ ಮಾಡೋನೆ. ಇನ್ನು ದೊಡ್ಡದಾಗಿ ದೇವಸ್ಥಾನ ಕಟ್ಟೋಣ ಅಂತಂದರೆ ಅದಕ್ಕೂ ಅನುಮತಿ ಕೊಡ್ತಾ ಇಲ್ಲ. ಏನು ಮಾಡೋದು ಏನೋ, ಇದು ಏನೋ ಏನೋ ಎಲ್ಲ ಭಗವಂತನೇ ಬಲ್ಲ, ನನಗೇನು ತಿಳಿತು.
ತಾತ ಕೆತ್ತಡ ಎಕ್ಕ ನೀನು ಕೆತ್ತಡ ಎಕ್ಕ.
ಅದು ಎತ್ಕೊಳಕ್ಕಾಗಲ್ಲಮ್ಮ, ಮುಟ್ಟಕ್ಕಾಗಲ್ಲಮ್ಮ, ಅದು ದೇವ್ರ ತಲೆ ಮೇಲೇ ಇರಬೇಕು.
ಹ್ಞೂ ದೇಡ ತಡೆ ಮಡೆ ಇಡಪ್ಪ. ಸ್ವಾಮಿ ಕಾಪಾಡಪ್ಪ, ಸ್ವಾಮಿ ಕಾಪಾಡಪ್ಪ.
ಕೂತ್ಕಮ್ಮ, ಕೂತ್ಕ.
ತಾತ.
ಓ ಏನಮ್ಮ?
ಸ್ವಾಮಿ ಸ್ವಾಮಿ ಮಾತಾಡ್ತಾನೆ ನೀನು.
ಚಾಮಿನಾ ಮಾತಾಡ್ತಾನೆ ಮಾತಾಡ್ತಾನೆ. ಇಲ್ಲಮ್ಮ, ಬ್ಯಾಗಾಗ ಹೂಗ್ಲವೆ ಕೊಡು ಮೊನ್ನೆ.
ಓಯ್ತು ಪೂಜೆ ಮಾಡ ತಾತ.
ಹ್ಞೂ ಮಗನೇ.
ಸ್ವಾಮಿ ಕಾಪಾಡಪ್ಪ.
ಹ್ಞೂ ಕಾಪಾಡಪ್ಪ ಸ್ವಾಮಿ, ನಮ್ಮ ಜಾನು ಪುಟ್ಟಿನ ಕಾಪಾಡಪ್ಪ.
ಕಾಪಾಡಪ್ಪ, ಎಲ್ಲಾನು ಕಾಪಾಡಪ್ಪ.
ಇನ್ನ ಹೂವ ಇಕ್ಕೋ ತಾತ.
ಹ್ಞೂ ಮನೆ ಹೂವು ಇಕ್ತಾ ಇದ್ದೀನಿ ಅಮ್ಮ. ಅಲ್ಲಿ ದೀಪಗಳವೆ ಎತ್ಕೊಂಬಮ್ಮ.
ನಾನು ಹೇಳ್ಕೊಂಡ್ ಬರ್ತೇನೆ ನಾನು ತಾತ, ಇಕ್ಕೇನ್ ನಾನು.
ಹ್ಞೂನಮ್ಮ, ಕುಚ್ಚ ಮಗನೇ ಕುಚ್ಚ. ಸ್ವಾಮಿ ನಮ್ಮಪ್ಪ ಪರಮಾತ್ಮ, ನೀನೇ ಕಾಪಾಡಬೇಕು ತಂದೆ ನಮ್ಮನ್ನ. ಅಪ್ಪ
ಏ ತಿತ್ತಾನ.
ಲೇ ಚೋಟ್ ಮೆಣಸಿನ್ಕಾಯಿ ಕೂಗ್ತಾ ಇದ್ದೀನಿ ನಾನು, ಇಬ್ರು ಬಂದಿದ್ದೆ ಬಂದಿದ್ದೆ.
ನಾನು ನೋಡಿಲ್ಲಪ್ಪ.
ವಾ ಬಾಪ ಚಿಕ್ಕೋನೆ,
ಏ ಕಳ್ಳ, ನಾನು ನೋಡಿಲ್ಲ ನಿನ್ನ.
ನೋಡಿಲ್ಲ ನನ್ನ?
ಉಹು. ಅಪ್ಪ, ನೋಡು ನೋಡು, ಮೇಲೆ ಮೇಲೆ ಚತ್ತ ಚತ್ತ ತಿಡ ಮೇಲೆ ಅಪ್ಪ.
ಅಪ್ಪ ಅದೇನಪ್ಪ ಅದೇನು ಹಂಗೆ ತಿರುಗ್ತಾ ಇದೆ? ಅದಾ ಅದು ಏನು ಇಲ್ಲ ಹೇಳಪ್ಪ, ಏನು ಇಲ್ಲ, ಸುಮ್ಮನೆ ನಾನೇ ಅಷ್ಟು ಬೆಳಕಿರ್ಲಿ ಅಂತ ಒಂದು ಇದು ತಂದಿಕ್ಕಿದ್ದೀನಿ. ಅದೇನೋ ಹೇಳ್ತಾರಲ್ಲ ದೇವ್ರಲಿಂದ ಇಕ್ತಾರಲ್ಲ, ಅದು ತಂದಿಕ್ಕಿದ್ದೀನಪ್ಪ. ಹ್ಞೂ, ಯಾರ ಹತ್ರ ಏನು ಹೇಳಕ್ಕೆ ಹೋಗ್ಬೇಡ ಸುಮ್ಮನೆ. ಓ ಚಕ್ರ ತಂದಿಕ್ಕೋದಂದ್ರೆ ನಾನು ನೋಡಿಲ್ಲ ಅವನ್ನೆಲ್ಲನೂ. ಚಕ್ರ ತಂದಿಕ್ಕೋದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಅದೇ? ಹಾಂ ಚಿಕ್ಕೋನೆ, ಅವೆಲ್ಲ ತಿಳಿಯಲ್ಲ ನಿಂಕ, ಯಾರ ಹತ್ರ ಏನು ಹೇಳ್ಕೊಡ್ದು ಸುಮ್ಮನೆ ಇರ್ಬೇಕು ನೀನು. ಅಲ್ಲಪ್ಪ ಏನಂತ ಹೇಳಪ್ಪ, ನಾನು ಯಾರ ಹತ್ರ ಏನು ಹೇಳಲ್ಲ. ಅಯ್ಯೋ ನನ್ನ ಮಗನ ಬಾಯಿ ಸರಿ ಇರಲಿ, ಏನಪ್ಪ ಮಾಡೋದು, ಏನು ಮಾತಾಡ್ಬೇಕಂತ ನನಗೆ ದಿಕ್ಕೇ ತೋರಿಸ್ತಾ ಇಲ್ಲ. ಅದ ಏನೋ ತಿಳಿದಪ್ಪ ನಂಕ, ತಿಳಿದು ನೀ ಕೂತ್ಕ ಕೂತ್ಕಪ್ಪ ಚಿಕ್ಕೋನೆ ಕೂತ್ಕ. ಏನಿರ್ಬೋದು ಕಲ್ಲಿದ್ದಂಗದೆ, ಅದ್ಯಾಕೆ ಹಂಗೆ ತಿರುಗ್ತಾ ಇದೆ ಏನು?
ಚತ್ತಡ ಅಪ್ಪ, ಚತ್ತಡ.
ಏ ಚಕ್ರ ಅಲ್ಲ ಇರಮ್ಮ, ಚಕ್ರ ಅಲ್ಲ ಅದು, ಅದೇನೋ ಕಲ್ಲು. ಹಾಂ ಇಲ್ಲ ಪಂಡಿತ್ರು ಕೇಳ್ತೀನಿ, ಹೇಳ್ತಾರೆ ಏನಂತ. ಅದೇನೋ ಬಿಡಪ್ಪ, ನೀನು ಯಾರ ಹತ್ರ ಏನು ಹೇಳ್ಕೊಡ್ದಪ್ಪ ಚಿಕ್ಕೋನೆ, ಬಾಯಿ ಬಿಗಿ ಇಡ್ಬೇಕು ನೀನು, ಸುಮ್ಮನೆ ಇರಬೇಕು. ಹ್ಞೂ ಇಲ್ಲ ಇಲ್ಲ, ಯಾರ ಹತ್ರ ಏನು ಹೇಳಲ್ಲ, ಇದು ನಮ್ಮ ಮನೆ ದೇವರು, ಯಾರ ಹತ್ರ ಏನು ಮಾತಾಡಬಾರ್ದು ನೀನು, ಸುಮ್ಮನೆ ಇರಬೇಕು. ಹ್ಞೂ ಆಯ್ತು ಆಯಿತು, ಏನು ಹೇಳಲ್ಲ.
ಅಪ್ಪ ತುತ ಬಾಪ. ಏ ಅಪ್ಪ, ತುತಲ.
ಏನಿದು ಅದು ತಳಮಿನ ತಳಮಿನ ಅಂತದೆ, ಏನು ಕಲ್ಲಿದ್ದಂಗದೆ, ಏನಿರ್ಬೋದು ಅದು? ತಲೆ ಮೇಲೆ ಕರೆಕ್ಟಾಗಿ ತಿರುಗ್ತಾ ಇದೆ. ಹಾಂ ನಮ್ಮ ಚಿಕ್ಕೋನ್ ಸರಿ ಇಲ್ಲಪ್ಪ, ಯಾರ್ಕನ ಹೇಳ್ಗೇಳ್ಬಿಟ್ರೆ ಏನು ಮಾಡೋದು? ಹಾಂ ನಮ್ಮೂರಾಗಿನ ಜನ ಒಳ್ಳೆಯವರೇ, ಅದು ಹೊರಗಿನ ಜನ ಬಂದರೆ ತೊಂದರೆ ಆಗ್ತದೆ. ಅಯ್ಯೋ ಏನಪ್ಪ ಮಾಡೋದು? ಚಿಕ್ಕೋನೆ ದೇವ್ರ ಕಡೆ ನೋಡಪ್ಪ. ಇಲ್ಲ ಇರಪ್ಪ, ಅದು ಹೆಂಗೆ ತಿರುಗ್ತದೆ ಅಂತ ನೋಡ್ತಾ ಇದ್ದೀನಿ ನಾನು. ಅದೆಲ್ಲ ದೇವ್ರ ಸೃಷ್ಟಿನಪ್ಪ, ಅದ್ರ ವಿರುದ್ಧವಾಗಿ ನಾವು ಹೋದ್ರೆ ಕಣ್ ಕಿತ್ಕೊಂಬಿಡ್ತಾನೆ ದೇವ್ರು. ಕೆಳಕ್ ನೋಡಿ ಕೆಳಕ್ ನೋಡಿ ದೇವ್ರು ನೋಡು. ಹ್ಞೂ ಹಂಗೆ ಹೇಳದ್ ಮತ್ತೆ ಕೇಳ್ಬೇಕಪ್ಪ, ಯಾರ ಹತ್ರ ಏನು ಹೇಳ್ಬಾರ್ದಪ್ಪ. ಇಲ್ಲ ಇಲ್ಲ ಏನು ಹೇಳಲ್ಲ ನಾನು. ನೀನು ಯಾವಾಗ ಬಂದಪ್ಪ? ನಾನಾ ಅವಾಗೆ ಬೆಳಗ್ಗೆನೆ ಬನ್ನಿ. ಇವಾಗ ಸುಮ್ಮನೆ ಇರ್ಬೇಕು, ಇಬ್ರು ಮಾತಾಡ್ಕೊಡ್ದು.
ಹ್ಞೂ ತಾತ, ಮಾತಾಡ್ ನಾನು ಅಪ್ಪ, ಮಾತಾಡ್ ನಾನು.
ಹ್ಞೂ ಸರಿ. ಸ್ವಾಮಿ ನಮ್ಮಪ್ಪ ನಾಗಪ್ಪ ತಂದೆ, ನಿನಗೆ ತಿಳಿದಿದ್ದೇನೂ ಇಲ್ಲ ತಂದೆ. ಅಖಿಲಮ್ಮನ ಮನೆಕ ನನ್ನ ಮೊಮ್ಮಗುವ ಸೊಸೆಯಾಗಿ ಓದ್ತಾಳೆ ಅಂತ ಎಷ್ಟೋ ಆಸೆ ಇಟ್ಕೊಂಡಿದ್ದೆ.
ಅದೇನೋ ನೆರವೇರಂಗಿಲ್ಲ. ನನ್ನ ಮೊಮ್ಮಗಳು ಬೇರೆಯವ್ರ ಮನೆಗೆ ಹೋದರೆ ನೆಮ್ಮದಿಯಾಗಿರ್ತಾಳೆ ಅಂತ ಅನ್ನೋಂಗಿದ್ರೆ ಬಲಕಡೆ ಹೂವು ಕೊಟ್ಬಿಡಪ್ಪ. ನನ್ನ ಮೊಮ್ಮಕ್ಕಳು ಚೆನ್ನಾಗಿರ್ಬೇಕಪ್ಪ, ನನಗೆ ಅದೇ ಆಸೆ. ನನ್ನ ಮಗುನ ಯಾಕೋ ಅವರು ತಿರಸ್ಕಾರ ಮಾಡಿಬಿಟ್ರು, ನನ್ನ ಮನ್ಸಿಗೆ ಬೇಜಾರಾಗ್ಬಿಡ್ತು. ನನ್ನ ಮಗು ಏನು ಗುಣದಾಗಿಲ್ಲ, ಲಕ್ಷಣವಾಗಿಲ್ಲ. ಹಾಂ, ಎಷ್ಟು ತೂಕ ಬಣ್ಣಗ ಮಾತಾಡ್ತದೆ ನನ್ನ ಮಗು, ಅಂಥವಳನ್ನ ಬೇಡ ಅಂದ್ಬಿಟ್ರು. ಅಪ್ಪ, ಬೇರೆಯವ್ರ ಮನೆಗೆ ಹೋದರೆ ನನ್ನ ಮಗು ನೆಮ್ಮದಿಯಾಗಿರ್ತದೆ ಅನ್ನಂಗಿದ್ರೆ ನಿನ್ನ ಬಲಕಡೆ ಹೂವು ಉದುರಿಸ್ಬಿಡಪ್ಪ. ನನಗೆ ಅದೊಂದು ನಿರಾಳ, ಇಲ್ಲಾಂದರೆ ಅದೇ ಒಂದು ಕೊರಗಪ್ಪ. ನನ್ನ ಮಗುನ ಬೇಡ ಅಂದ್ಬಿಟ್ರೆ ಬೇಡ ಅಂದ್ಬಿಟ್ರೆ ಅಂತ. ಏನೋ ಆ ಅಮ್ಮನ ಒಳ್ಳೆಯವಳು, ನನ್ನ ಮಗು ಒಳ್ಳೆ ಜಾಗಕ್ಕೆ ಸೇರ್ತದಂತ ಎಷ್ಟೋ ಆಸೆ ಕಟ್ಕೊಂಡಿದ್ನಿ. ಈ ವಯಸ್ಸಾದ ಜೀವಕ ಮನ್ಸಿಗೆ ಬಲೆ ಬೇಜಾರಾಗೋಯ್ತಪ್ಪ. ಅಪ್ಪ, ನೀನು ಸುಮ್ಮನೆ ಇರು, ಯಾಕ ನೀನು ಬೇಜಾರು ಮಾಡ್ಕೊಳ್ಳೋದು? ಹ್ಞೂ, ನೀನು ಬೇಜಾರು ಮಾಡ್ಕೊಂಡು ಕುಡ್ದು ಅವನಲ್ದಿರ ಇನ್ನೊಬ್ನಾತಾನೆ. ಓಹ್, ನಮ್ಮ ಆಸ್ತಿ ಎಲ್ಲ ಕೊಟ್ಬಿಡು ಬೇಕಾದ್ರೆ. ನಿನ್ನ ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ, ಅವ್ರು ಮಾಡ್ಕೊಂಡಿದ್ರ ಏನಂತೆ. ಹಾಂ, ನೀನು ಬಲ ಅದ ನೋಡ್ಕಾ.
ಅದೇ ತಾತ ಅಕ್ಕ ತಾತನ ಅಕ್ಕ. ಹ್ಮ್ ನೀನು ಬೇಡ ಮಾಡ್ಕೊಂಬೇಡ ತಾತ.
ನನ್ನ ಮಗು ಬೇರೆಯವ್ರ ಮನೆಗೆ ಹೋದ್ರೆ ಸುಖವಾಗಿರ್ತಾಳೆ ಅನ್ನಂಗಿದ್ರೆ ಬಲಕಡೆನೇ ಉದುರಿಸ್ಬಿಡಪ್ಪ, ನಾನು ನೆಮ್ಮದಿಯಾಗಿದ್ಬಿಡ್ತೀನಿ. ಅವ್ರು ಬೇಡ ಅಂದಮೇಲೆ ಇನ್ನೊಂದ್ಸರಿ ನಮ್ಮ ಮಗುನ ಕೊಡಬೇಕು ಅಂತ ಕೇಳಕ್ಕೆ ಮನ್ಸು ಬರ್ತಾ ಇಲ್ಲ ನಂಗೆ. ಬೇಡ ಅಂದಮೇಲೆ ಬೇಡ, ನನ್ನ ಮಗು ಇನ್ನು ಅವ್ರ ಮನೆಗೆ ಹೋಗೋದು ಬೇಡ. ಆ ಯಾಸೆ ನಾನು ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಬೇರೆಯವ್ರ ಮನೆಗೆ ಹೋದರೆ ನೆಮ್ಮದಿಯಾಗಿರ್ತಾಳೆ ಅನ್ನಂಗಿದ್ರೆ ನಿಮ್ಮ ಬಲಕಡೆ ಹೂವು ಕೊಟ್ಬಿಡಪ್ಪ. ಇಲ್ಲ ನಿಮ್ಮ ಮಗುಗೆ ನೆಮ್ಮದಿ ಇಲ್ಲ ಅನ್ನಂಗಿದ್ರೆ ಎರಡು ಕಡೆ ಕೊಟ್ಬಿಡು. ನೋಡ್ತಾ ಇರು, ಬಲಕಡೆನೇ ಕೊಡ್ತಾನೆ ನಾಗಪ್ಪನ.